ಎಲ್ಲರಿಗೂ ನಮಸ್ಕಾರ. Ajji Helida Kathegalu ಯೂಟ್ಯೂಬ್ ಚಾನೆಲಿಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಹಿಂದಿನ ಕಥೆಯಲ್ಲಿ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅನ್ನೋ ಕಥೆಯನ್ನ ಕೇಳಿದ್ವಿ. ಇವತ್ತು ಮಾಡಿದ್ದುಣ್ಣೋ ಮಹರಾಯ ಅನ್ನೋ ನೀತಿ ಇರೋ ಇನ್ನೊಂದು ಕಥೆಯನ್ನ ಕೇಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಇನ್ನೂ ಹೆಚ್ಚು ಕಥೆಗಳು ಅಲ್ಲಿ ಸಿಗುತ್ತೆ. ಇವತ್ತಿನ ಕಥೆಯನ್ನ ಶುರು ಮಾಡೋಣ. ಮನೆ ಮಹಡಿಯ ಮೇಲೆ ತಿರುಗಾಡ್ತಾ ಇದ್ದ ಬೆಕ್ಕಿಗೆ ಅಲ್ಲೇ ಮೇಲೆ ಕೂತಿದ್ದ ಒಂದು ಕೊಕ್ಕರೆ ಕಾಣಿಸುತ್ತೆ. ಅದರೊಂದಿಗೆ ಸ್ನೇಹ ಮಾಡ್ಕೋಬೇಕು ಅಂತ ಮನ್ಸಾಗುತ್ತೆ. ಕೊಕ್ಕರೆ ಹತ್ರ ಹೋಗಿ ಅದು ನನ್ನನ್ನು ಫ್ರೆಂಡ್ ಮಾಡ್ಕೋತ್ಯಾ ಅಂತ ಕೇಳುತ್ತೆ. ಕೊಕ್ಕರೆ ಕೂಡ ಮನಸ್ಫೂರ್ತಿಯಾಗಿ ಒಪ್ಕೊಳ್ಳುತ್ತೆ. ಪ್ರತಿದಿನ ಸಾಯಂಕಾಲ ಸಮಯದಲ್ಲಿ ಅವೆರಡು ಮನೆ ಮೇಲೆ ಕೂತ್ಕೊಂಡು ಒಬ್ರಿಗೊಬ್ರು ಮಾತಾಡಿಕೊಂಡು ಖುಷಿಯಾಗಿ ಇರ್ತಾರೆ. ಸ್ನೇಹ ಅವರಿಬ್ಬರ ಮಧ್ಯ ತುಂಬ ಗಾಢವಾಗಿ ಬೆಳೆಯೋಕೆ ಶುರು ಆಗುತ್ತೆ. ಕೊಕ್ಕರೆ ಹತ್ತಾರು ಕಡೆ ಸುತ್ತಾಡ್ತಾ ಇದ್ದಿದ್ರಿಂದ ಅದರ ಜ್ಞಾನ ಮತ್ತು ತಿಳುವಳಿಕೆ ಸ್ವಲ್ಪ ಜಾಸ್ತಿನೇ ಇತ್ತು. ಆದರೆ ಹುಟ್ಟಿದಾಗಿನಿಂದ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ದ ಬೆಕ್ಕಿಗೆ ಕೊಕ್ಕರೆಗಿಂತ ಸ್ವಲ್ಪ ತಿಳುವಳಿಕೆ ಕಮ್ಮಿ ಇತ್ತು. ಆದರೆ ಬೆಕ್ಕಿಗೆ ಈ ವಿಷಯದಲ್ಲಿ ಅಸಮಾಧಾನ ಇತ್ತು. ಹೇಗಾದರೂ ಮಾಡಿ ಕೊಕ್ಕರೆ ಕಾಲು ಎಳಿಬೇಕು, ಕೊಕ್ಕರೆಗಿಂತ ನಾನೇ ಬುದ್ಧಿವಂತ ಅಂತ ತೋರಿಸ್ಬೇಕು ಅಂತ ಒಂದು ಸಮಯಕ್ಕಾಗಿ ಸಂಚನ್ನ ಹಾಕ್ತಾ ಇತ್ತು. ಒಂದ್ಸಲ ಬೆಕ್ಕು ಇದ್ದಿದ್ದ ಮನೆಯ ಯಜಮಾನರು ಮನೆಯವರೆಲ್ಲರನ್ನೂ ಕರ್ಕೊಂಡು ಬೇರೆ ಊರಿಗೆ ಅಂತ ಹೊರಡ್ತಾರೆ. ಈ ವಿಷಯ ಗೊತ್ತಾದ ಬೆಕ್ಕು ಅವತ್ತು ಸಾಯಂಕಾಲ ಕೊಕ್ಕರೆಯನ್ನ ಅವರ ಮನೆಯವ್ರನ್ನೆಲ್ಲರನ್ನೂ ಕರ್ಕೊಂಡು ಮನೆಗೆ ಊಟಕ್ಕೆ ಬಾ ಅಂತ ಕರೆಯುತ್ತೆ. ಬೆಕ್ಕಿನ ಮನವಿಯನ್ನ ಒಪ್ಕೊಂಡು ಖುಷಿ ಖುಷಿಯಾಗಿ ಕೊಕ್ಕರೆ ಅವರ ಕುಟುಂಬದವರ ಸಮೇತ ಬೆಕ್ಕಿನ ಮನೆಗೆ ಊಟಕ್ಕೆ ಅಂತ ಬರ್ತಾರೆ. ಕೊಕ್ಕರೆಯ ಕುಟುಂಬದವರು ಬಂದ ತಕ್ಷಣ ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡು ಮಾತಾಡಿದ ಥರ ನಾಟಕ ಮಾಡಿ ಬೆಕ್ಕು ಎಲ್ಲರಿಗೂ ತಟ್ಟೆಯಲ್ಲಿ ಮೀನಿನ ಸೂಪನ್ನ ಹಾಕಿ ತಿನ್ನೋಕೆ ಅಂತ ಕೊಡುತ್ತೆ. ಕೊಕ್ಕರೆಗಳಿಗೆ ಕೊಕ್ಕು ಉದ್ದ ಇರುತ್ತೆ ಅಲ್ವಾ, ಅದು ತಟ್ಟೆಯಲ್ಲಿ ಸೂಪನ್ನ ಹೇಗೆ ಕುಡಿಯೋಕೆ ಸಾಧ್ಯ? ಉದ್ದ ಇದ್ದಿದ್ದ ಕೊಕ್ಕಲ್ಲಿ ತಟ್ಟೆಯಿಂದ ಸೂಪನ್ನ ಕುಡಿಯೋಕೆ ಹರಸಾಹಸವನ್ನೇ ಮಾಡುತ್ತೆ ಎಲ್ಲ. ಬೆಕ್ಕು ಮಾತ್ರ ಇದನ್ನ ನೋಡಿ ಖುಷಿ ಪಟ್ಕೊಂಡು ತಾನು ಮಾತ್ರ ಹೊಟ್ಟೆ ತುಂಬ ಸೂಪನ್ನ ಕುಡೀತು. ಈ ಅಪಮಾನನ ತಾಳೋಕಾಗದೆ ಕೊಕ್ಕರೆ ಬುದ್ಧಿ ಕಲಿಸ್ಬೇಕು ಬೆಕ್ಕಿಗೆ ಅಂತ ಅದರ ನೆಕ್ಸ್ಟ್ ಡೇಗೆನೆ ನೀನು ನಿನ್ನ ಸಂಬಂಧಿಕರನ್ನ ಕರ್ಕೊಂಡು ನಮ್ಮನೆಗೆ ಊಟಕ್ಕೆ ಬರಬೇಕು ಅಂತ ಆಹ್ವಾನವನ್ನ ಮಾಡ್ತು. ಬೆಕ್ಕು ಸಹ ಒಪ್ಕೊಂಡು ಮರುದಿನವೇ ಕೊಕ್ಕರೆಯ ಮನೆಗೆ ಬಂತು. ಎಲ್ಲರೂ ಕೂತ್ಕೊಂಡು ಹಾಗೆ ಮಾತಾಡಿದ್ರು, ಒಬ್ರನ್ನೊಬ್ರು ವಿಚಾರಿಸ್ಕೋತಾ ಇದ್ರು.
ಕೊಕ್ಕರೆಯು ದೊಡ್ಡ ಹೂಜಿನಲ್ಲಿ ರಕ್ತರಸವನ್ನ ಹಾಕಿ ತಂದು ಬೆಕ್ಕಿನ ಮುಂದೆ ಇಟ್ಟು ತಿನ್ನು ಅಂತ ಹೇಳ್ತು. ಕೊಕ್ಕರೆಗಳೆಲ್ಲ ತಮ್ಮ ಉದ್ದನೆಯ ಕೊಕ್ಕಿಂದ ಹೂಜಿನೊಳಗಿದ್ದ ರಕ್ತದ ರಸವನ್ನ ಹೀರಿ ಖುಷಿಪಟ್ವು. ಆದರೆ ಬೆಕ್ಕು ಮಾತ್ರ ತನ್ನ ಹೂಜಿನಲ್ಲಿದ್ದ ರಕ್ತ ಸೇವಿಸೋಕೆ ಆಗದೆ ಹಾಗೆ ಕುತ್ಕೊಂಡಿತ್ತು. ಇದರ ನೀತಿ ಏನಂದ್ರೆ, ನಾವು ಒಬ್ರಿಗೆ ಅಪಮಾನ ಮಾಡಿದ್ರೆ ಅದು ನಮಗೆ ತಿರುಗುಬಾಣ ಆಗಿ ವಾಪಸ್ ಬಂದೇ ಬರುತ್ತೆ. ನಾವು ಯಾರನ್ನು ಮೇಲು ಕೀಳು ಅಂತ ನೋಡಬಾರ್ದು, ಎಲ್ಲರನ್ನೂ ಒಂದೇ ಸಮವಾಗಿ ನಾವು ನೋಡ್ಕೋಬೇಕು. ಬೇರೆಯವರಿಗೆ ಅಪಮಾನ ಅಂತೂ ಮಾಡಲೇಬಾರ್ದು, ಅದು ಹಿಂತಿರುಗಿ ಇನ್ನೊಂದು ತಿರುಗುಬಾಣ ಆಗಿ ನಮಗೇ ಬರುತ್ತೆ. ಇದಾಗಿತ್ತು ಇವತ್ತಿನ ನಮ್ಮ ಸಣ್ಣ ಕತೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಬಹಳಷ್ಟು ಕತೆಗಳನ್ನು ಕೇಳೋದಕ್ಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ಕತೆಗಳನ್ನು ಕೇಳ್ತಾ ಇರಿ, ಎಂಜಾಯ್ ಮಾಡಿ. ಧನ್ಯವಾದಗಳು.